ಸುಗುಣ, ಸುಗುಣ, ಯಾಕೆ ಅಳ್ತಾ ಇದೀಯಾ?
ಎಲ್ಲ ವಿಷಯ ಗೊತ್ತಾಯಿತು ವರ್ಷ, ಎಲ್ಲ ವಿಷಯ ಗೊತ್ತಾಯಿತು. ನೀನು ಮಾತಾಡ್ತಾ ಇರೋದನ್ನ ಎಲ್ಲ ಕೇಳಿಸ್ಕೊಂಡೆ, ನನಗೆಲ್ಲ ವಿಷಯ ಗೊತ್ತಾಯಿತು. ತುಂಬ thanks ವರ್ಷ, ತುಂಬ thanks. ನೀನು ಇವತ್ತು ಈ ರೀತಿ ನನಗೊಂದು ನೀನು ಕಿಡ್ನಿ ದಾನ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ. ಇವತ್ತು ನೀನು ನನಗೆ ಕಿಡ್ನಿ ದಾನ ಮಾಡಿದ್ದಕ್ಕೆ ತುಂಬ thanks. ತುಂಬ ಖುಷಿ ಆಗ್ತೈತೆ, ಒಂದು ಕಡೆಗೆ ದುಃಖನೂ ಆಗ್ತೈತೆ. ಸಂತೋಷದ ಕಣ್ಣೀರು ನೀರು ಬರ್ತಾ ಇದ್ದಾವೆ. ಸಂತೋಷ ದುಃಖ ಎರಡು ಮಿಕ್ಸ್ ಆಗಿ ನನಗೆ ಕಣ್ಣಲ್ಲಿ ನೀರು ಬರ್ತಾ ಇದ್ದಾವೆ. ನಾವು ಮಾತಾಡೋದಾಗ ಕೇಳಿಸ್ಕೊಂಡ್ರು ಅಂತ ಅನಿಸುತ್ತೆ. ನಾವೇ ಹೇಳ್ಬೇಕು ಅಂತ ಇದ್ವಿ ಅತ್ತೆ, ಆದರೆ ನಿಮಗೆ ಸದ್ಯಕ್ಕೆ ಈ ವಿಷಯ ಗೊತ್ತಾಗೋದು ಬೇಡ ಅಂತ ಸುಮ್ಮನಿದ್ವಿ, ಯಾಕೆ ಸುಮ್ಮನೆ ಅಂತೇಳಿ. ಅದಕ್ಕೆ ಏನೋ ವಿಷಯ ನೀವು ಮುಚ್ಚಿಡ್ತಾ ಇದ್ದೀರಾ ನನ್ನಿಂದ ಅಂತ ಗೊತ್ತಾಯಿತು. ನಾನು ಅದಕ್ಕೆ ಕೇಳಿಸ್ಕೊಂಡಿದ್ದು. ನನಗೆ ಇವಾಗ ಗೊತ್ತಾಯಿತು, ವರ್ಷ ನನಗೆ ಕಿಡ್ನಿ ದಾನ ಮಾಡಿದ್ದಾನೆ, ನನಗೆ ಎರಡು ಕಿಡ್ನಿ ಫೇಲ್ ಆಗಿದ್ವು ಅಂತೇಳಿ ನನಗೀಗ ಈ ವಿಷಯ ಗೊತ್ತಾಯಿತು. ವರ್ಷ ತುಂಬ thanks ವರ್ಷ, ತುಂಬ ಒಳ್ಳೇದಾಯಿತು ನಿನ್ನಿಂದನ. ಇವತ್ತು ನನ್ನ ಉಳಿಸ್ಕೊಂಡಿದೆಯಲ್ಲ, ನಿಜವಾಗ್ಲೂ ಗ್ರೇಟ್. ಇವತ್ತು ನಿಜವಾಗ್ಲೂ ನಿನ್ನಿಂದ ತುಂಬ ನೀನು ಮಾಡಿರೋ ಕೆಲಸಕ್ಕೆ ನನಗೆ ತುಂಬ ಖುಷಿ ಆಗ್ತೈತೆ. ಒಂದು ಕಡೆಗೆ ದುಃಖನೂ ಆಗ್ತೈತೆ. ನಾನು ಹೆಂಗೆ ಮಾತಾಡಿದೆ, ಹೆಂಗೆಲ್ಲ ಮಾಡಿದೆ, ಅಯ್ಯೋ ನಾನು ಎಷ್ಟೆಲ್ಲ ನಿನಗೆ ತೊಂದರೆ ಕೊಟ್ಟೆ, ಎಷ್ಟೆಲ್ಲ ಮಾಡಿದ್ನಪ್ಪ ಅನ್ನಿಸ್ತೈತೆ.
ಬಿಡು, ಇವಾಗ ಅದನ್ನೆಲ್ಲ ಯೋಚನೆ ಮಾಡಬೇಡ. ಈಗ ಇದನ್ನೆಲ್ಲ ಯೋಚನೆ ಮಾಡ್ತೀಯ ಅಂತಲೇ ನಿನಗೆ ಈ ವಿಷಯ ನಾವು ಹೇಳಿರಲಿಲ್ಲ, ಮುಚ್ಚಿಟ್ಟಿದ್ದು. ಅದಕ್ಕೆ ಇವಾಗ ಆ ವಿಷಯ ನೀನು ಯೋಚನೆ ಮಾಡಬೇಡ, ಸರಿನಾ? ಆಗೋದಾಗ್ಬಿಟ್ಟೈತೆ, ಆಗೋದಾಗ್ಬಿಟ್ಟಿದೆ. ಈಗ ಆಗಿರೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಸರಿನಾ? ಅದಕ್ಕೆ ಇವಾಗ ಈ ವಿಷಯ ಗೊತ್ತಾಗೈತೆ. ಇವಾಗ ಏನಂತ ತೊಂದರೆ ಇಲ್ಲ, ನೀನು ಹುಷಾರಾಗಿದ್ಯಾ. ಇವಾಗ ನನ್ನ ಕಿಡ್ನಿ ತೆಗೆದು ನಿನಗೆ ಹಾಕಿದ್ದಾರೆ, ಸರಿನಾ? ಇವಾಗ ನಿನಗೇನಂತ ಪ್ರಾಬ್ಲಮ್ ಏನಿಲ್ಲ, ಸರಿನಾ? ಚೆನ್ನಾಗಿ ಆಗ್ತೀಯಾ. ಎರಡು ಕಿಡ್ನಿ ಫೇಲ್ ಆಗಿದ್ವು, ಆಪ್ರೇಷನ್ ಮಾಡಿ ಇವಾಗ ನನ್ನ ಕಿಡ್ನಿ ಒಂದು ಕಿಡ್ನಿ ಹಾಕಿದ್ದಾರೆ. ಒಂದು ಕಿಡ್ನಿ ಇದ್ದರೆ ಬದುಕ್ಬೋದು, ಏನು ತೊಂದರೆ ಇಲ್ಲ. ಒಳ್ಳೇದು ನೋಡಿ, ಇವಾಗ ನೀನು ಭಾಳ ಚೆನ್ನಾಗಿ ಕ್ಯೂರ್ ಆಗಿದೆಯಾ. ಮುಖ ಕೈ ಕಾಲು ಊದಿರೋದೆಲ್ಲ ಕಡಿಮೆ ಆಗೈತೆ. ಸುಮ್ಮನೆ ಅಳ್ಬೇಡ, ಮತ್ತೆ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಮತ್ತೆ ಕಷ್ಟ ಆಗುತ್ತೆ. ಹ್ಞೂ, ನೀನು ಇವಾಗ ಚೆನ್ನಾಗಿದೆಯಾ, ಚೆನ್ನಾಗಿರೋದು ನೋಡು ಅಷ್ಟೇ. ಅವರು ಎಷ್ಟು ಒಳ್ಳೆತನದಿಂದನ ಅವರಾಗಿ ಅವರು ಮನ್ಸಿಗೆ ತಿಳ್ಕೊಂಡು ಇವತ್ತು ನಿಮಗೆ ಕಿಡ್ನಿ ದಾನ ಮಾಡಿದ್ದಾರೆ ಅಂದರೆ ಚಿಕ್ಕಮ್ಮ, ವರ್ಷ ಅಣ್ಣ ನಿಜವಾಗ್ಲೂ ಗ್ರೇಟ್. ಇವತ್ತು ನಿಜವಾಗ್ಲೂ ತುಂಬ ಗ್ರೇಟ್ ಅಂತ ಅನ್ನಿಸ್ತೈತೆ ನನಗೆ. ಇವತ್ತು ಅಷ್ಟು ಸುಲಭವಾಗಿ ಯಾರೂ ತಲೆ ಕೆಡಿಸ್ಕೊಳಕ್ಕೆ ಹೋಗ್ತಾ ಇರಲಿಲ್ಲ ಬಿಡು ಅಂತೇಳಿ ಸುಮ್ಮನಾಗ್ಬಿಡೋರು. ಇವತ್ತು ಅವ್ರಿಗೂ ನಿಮಗೂ ಸಂಬಂಧನೇ ಇಲ್ಲ. ಆದ್ರೂ ಅವರೊಂದು ನೆನಪು, ನೆನಪು ಮಾತ್ರ ಶಾಶ್ವತ ಅಂತ ಹೇಳಿ ಒಂದು ನೆನಪು ಮಾಡಿಕೊಂಡು ಅವ್ರು ಇವತ್ತು ನಿನಗೆ ಕಿಡ್ನಿ ದಾನ ಮಾಡಿದ್ದಾರೆ ಅಂತಂದರೆ ಇವತ್ತು ಅವ್ರು ನಿಜವಾಗ್ಲೂ ಗ್ರೇಟ್ ಗೊತ್ತಾ ವರ್ಷ ಅಣ್ಣ.
ಹ್ಞೂ, ಮತ್ತು ಇವತ್ತು ವರ್ಷ ನಿಜವಾಗ್ಲೂ ಗ್ರೇಟ್. ಇನ್ನೊಬ್ರು ಯಾರಾದರೂ ಆಗಿದ್ರೆ ನಾನು ಮಾಡಿರೋದಕ್ಕೆ ನನ್ನ ಮುಖ ಕೂಡ ನೋಡ್ತಾ ಇರಲಿಲ್ಲ. ಇವತ್ತು ಕಿಡ್ನಿ ದಾನ ಮಾಡಿದ್ಯಾ ಅನ್ನೋ ಸುದ್ದಿ ಕೇಳಿಬಿಟ್ಟು ನನಗೆ ಶಾಕ್ ಆಯಿತು. ನಿಜವಾಗ್ಲೂ ನನಗೇನೋ ಒಂಥರ ಮನಸ್ಸಿಗೆ ಅಯ್ಯೋ ಹೆಂಗಾಯಿತು ಅಂತಂದ್ರೆ ನನಗೆ ಇದನ್ನು ನನಗೆ ಊಹಿಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಮನಸ್ಸಲ್ಲಿ ಅದನ್ನು ನಾನು ಹೆಂಗೆ ನಾನು ಒಂಥರ ನಂಬಕ್ಕೂ ಆಗ್ತಾಯಿಲ್ಲ, ನಂಬಕ್ಕೂ ಆಗ್ತಾಯಿಲ್ಲ. ಒಂಥರ ಏನೋ ನನ್ನ ಮನಸ್ಸಲ್ಲಿ ಹಂಗೆ ಸ್ಟಾರ್ಟ್ ಆಗಿಬಿಟ್ಟಿದೆ ನೀನು ಈ ವಿಷಯ ಕೇಳ್ತಿದಂಗೇನೆ. ಆಗಳ ಯಾಕೆ ಅಳ್ತಾ ಇದ್ದಾಳೆ ಸುಗುಣ?
ಅಳ್ಬೇಡ ನೀನು, ಫಸ್ಟ್ ಕಣ್ಣೀರು ಒರೆಸ್ಕೊ ಸುಗುಣ, ಅಳ್ಬೇಡ ಅಳ್ಬೇಡ. ಹತ್ರೆ ಮತ್ತೆ ನಿನಗೆ ಇನ್ನೊಂದೇನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ. ಹುಷಾರಾಗಿದೆಯಾ, ಹುಷಾರಾಗೋದು ಕಲಿ, ಟೆನ್ಷನ್ ತಗೋಬೇಡ.
ಇವಾಗ ಆಗಿಬಿಟ್ಟಿದೆ. ನಾನು ನಿನಗೆ ಕಿಡ್ನಿ ದಾನ ಮಾಡಿದ್ದೀನಿ ತಾನೆ, ನಿನಗೆ ಏನಂತ ತೊಂದರೆ ಆಗೋದಿಲ್ಲ, ಚೆನ್ನಾಗಿದೆಯಾ, ಯೋಚನೆ ಮಾಡಬೇಡ. ನೀನು ಅದನ್ನೆಲ್ಲ ಯೋಚನೆ ಮಾಡಿದರೆ ಮತ್ತೆ ಇನ್ನೊಂದು ಸಮಸ್ಯೆ ಎದುರಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗೆಲ್ಲ ಚೆನ್ನಾಗಿದ್ದೀವಿ, ಚೆನ್ನಾಗಿರೋಣ ಸರಿನಾ? ನಾವು ನೀವು ಎಲ್ಲನ ಇವಾಗ ನೀನು ಚೆನ್ನಾಗಿ ಇದ್ಕೊಂಡು ಹೋಗು, ವಿಕ್ಕಿ ಲಿಕ್ಕಿ ಹತ್ರ ನೀನು ಚೆನ್ನಾಗಿ ಇದ್ಕೊಂಡು ಹೋಗು, ನೀನು ಚೆನ್ನಾಗಿರ್ಬೋದು. ಚೆನ್ನಾಗಿ ಇದ್ಕೊಂಡು ಹೋದರೆ ಯಾವುದೂ ಇರೋದಿಲ್ಲ.
ಏನೋ ಒಂಥರ ಸಂತೋಷಕ್ಕೂ ಕಣ್ಣಲ್ಲಿ ನೀರು ಬರ್ತೈತೆ, ದುಃಖಕ್ಕೂ ಬರ್ತೈತೆ. ಒಂದು ಕಡೆ ದುಃಖ, ಒಂದು ಕಡೆ ಒಂದು ಫಿಫ್ಟಿ ಪರ್ಸೆಂಟ್ ದುಃಖ, ಒಂದು ಫಿಫ್ಟಿ ಕ ಪರ್ಸೆಂಟ್ ಸಂತೋಷ, ಎರಡು ಮಿಕ್ಸ್ ಆಗಿದೆ. ಇವತ್ತು ನೀನು ನನಗೆ ಎಷ್ಟು ಚೆನ್ನಾಗಿ ಕಿಡ್ನಿ ಕೊಟ್ಟಿದೀಯಾ, ನಾನು ಹುಷಾರಾದೆ ಅನ್ನೋದೊಂದು ಖುಷಿ ನನಗೆ. ನೋಡಪ್ಪ, ನನ್ನ ವರ್ಷನೇ ನನಗೆ ಕಿಡ್ನಿ ಕೊಟ್ಟ ಅನ್ನೋದೊಂದು ಖುಷಿ. ಇನ್ನೊಂದು ಕಡೆ ನಾನು ಮಾಡಿರೋದು ಪಾಪ ಕರ್ಮ ಅದೆಲ್ಲ ನೆನೆಸ್ಕೊಂಡ್ರೆ ಅದೊಂದು ಕಡೆ ನನಗೆ ದುಃಖ. ಹಿಂಗೆ ಎಲ್ಲ ಮಿಕ್ಸ್ ಆಗಿ ನನಗೆ ಕಣ್ಣಲ್ಲಿ ನೀರು ಬಂದವು. ಹ್ಞೂ ಎಲ್ಲ ಬಂದೇ ಬರುತ್ತೆ ಅದು. ನಾನು ಎಷ್ಟೇ ಬೇಜಾರು ಮಾಡ್ಕೋಬಾರ್ದು, ನಾನು ಎಷ್ಟೇ ನೆನಪು ಮಾಡ್ಕೋಬಾರ್ದು ಅಂದಂಗೆಲ್ಲ ಅದು ಹಳೆ ನೆನಪು ಬಂದೇ ಬರುತ್ತೆ ವರ್ಷ. ಏನು ಮಾಡೋಕ್ಕಾಗೋದಿಲ್ಲ. ಹ್ಞೂ ಅದನ್ನು ಯಾರಿಂದಲೂ ತಡೆಯೋಕ್ಕಾಗಲ್ಲ. ಅದೊಂದು ನೆನಪು ಅನ್ನೋದು ಇರುತ್ತಲ್ಲ, ಆ ನೆನಪು ಇರೋದಕ್ಕೆ ತಾನೇ ನೀನು ನನಗೆ ಇವತ್ತು ಕಿಡ್ನಿ ದಾನ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಇಲ್ಲ ಅಂತಂದಿದ್ರೆ ನನಗೆ ಯಾರು ಅಂದ್ಕೊಳ್ಳೋರು? ಇವತ್ತು ನನಗೆ ಇಷ್ಟು ಸುಲಭವಾಗಿ ಬಿಡು ಅಂತ ಹೇಳಿ ಯಾರೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಬಿಡು, ಅವಳು ಸುದ್ದಿ ನಮಗೆ ಯಾಕೆ ಅಂತ ಹೇಳಿ ಸುಮ್ಮನಾಗೋರು. ಅದೊಂದು ನೆನಪು ಅನ್ನೋದು ಐತೆ ಅಂತ ಹೇಳಿ ನೀನು ಅದೊಂದು ನೆನಪು ಮಾಡಿಕೊಂಡು ನಾನು ನಾನು ಸುಗುಣ ಚೆನ್ನಾಗಿದ್ವಿ ಅಂತ ಹೇಳಿ ಒಂದು ನೆನಪು ಮಾಡಿಕೊಂಡು ನೀನು ಇವತ್ತು ನನಗೆ ಕಿಡ್ನಿ ದಾನ ಮಾಡಿದ್ಯಲ್ಲ, ಅದೇ ನನಗೂ ಇವತ್ತು ಕಾಡ್ತಾ ಇರೋದು.
ಬಿಡು, ಹೋಗಿ ಸಮಾಧಾನ ಮಾಡ್ತೀಯ. ಹ್ಞೂ ಈಗ ಆಗ್ಬಿಟ್ಟಿದೆ. ಅದು ನೆನಪಿರೋದಕ್ಕೆ ನಾನು ಕಿಡ್ನಿ ದಾನ ಮಾಡಿರೋದು. ಇನ್ನು ಹುಷಾರಾಗಿದೆಯಾ ಇವಾಗ? ನಾನು ನನಗೆ ಅನ್ನಿಸ್ತು, ಯಾರು ಹೇಳಿದ್ದು ಅಲ್ಲ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಯಾರು ಬಲವಂತ ಮಾಡಿದರು ಅನ್ನೋದೇನೂ ಇಲ್ಲ. ನನಗೆ ನಾನೇ ನನ್ನ ಮನಸ್ಸಿಗೆ ತಿಳ್ಕೊಂಡು ನಿನಗೆ ಕಿಡ್ನಿ ದಾನ ಮಾಡಬೇಕು, ಹುಷಾರಾಗ್ತೀಯ ಅಂತ ತಿಳ್ಕೊಂಡು ನಾನೇನೇ ಕೊಡಬೇಕಂತ ಬಂದಿದ್ದು ನನ್ನ ಮನಸಾರೆ ಒಪ್ಪಿ. ಯಾರು ಹೇಳಿದ್ದು ಅಲ್ಲ, ಯಾರು ನಿರ್ಧಾರನೂ ತಗೊಂಡಿಲ್ಲ ಇದರಲ್ಲಿ.
ಹ್ಞೂ ಕಣಮ್ಮ, ಇವತ್ತು ವರ್ಷ ಕಿಡ್ನಿ ದಾನ ಮಾಡ್ಯವನಿ. ನಿಜವಾಗ್ಲೂ ಇವತ್ತೇನಿಸ್ಕೋಬೇಕು ಅವನ್ನ ಮಾರಾಯ. ಹ್ಞೂ ಇವತ್ತು ನಿನಗೆ ಈ ವಿಷಯನ ಹೇಳಿರಲಿಲ್ಲ. ಹ್ಞೂ ಒಂದೆರಡು ದಿವಸ ಬೇಡ ಹೇಳೋದು ಅಂತ ಹೇಳಿ ಸುಮ್ಮನಾಗಿದ್ವಿ. ಹ್ಞೂ ಅದಕ್ಕೆ ಈಗ ಹೇಳ್ತಾ ಇದ್ದೀವಿ. ಈಗ ಹೇಳಿರಿ ನಮ್ಮ ಪ್ರೀತಿ ನೀವು. ಅಯ್ಯೋ ಹೇಳಲಿಲ್ಲ ಆಂಟಿ. ಇವಾಗ ನಾನು ನಾವು ವಿಕ್ಕಿಯವರು ಎಲ್ಲ ಮಾತಾಡ್ತಿದ್ವಿ, ವಿಕ್ಕಿನೂ ವರ್ಷ ಅಣ್ಣ ಎಲ್ಲ ಮಾತಾಡ್ತಿದ್ವಾ. ಅಷ್ಟೊತ್ತಿಗೆ ಬಂದೈತೆ ಅವತ್ತೆ, ಬಂದು ಕೇಳಿಸ್ಕೊಂಡೈತೆ ನಾವು ಮಾತಾಡ್ತಾ ಇದ್ದಿದ್ದೆಲ್ಲ. ನಾನು ಬಿಡು ಅಲ್ಲೆಲ್ಲ ವಾಕ್ ಹೋಗೈತೆ ಬಂದಿಲ್ಲ ಇನ್ನು ಅಂತ ತಿಳ್ಕೊಂಡಿದ್ದೀನಿ. ಅಲ್ಲಿ ಮರೆಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊಬಿಟ್ಟೈತೆ ಎಲ್ಲ. ಕೇಳಿಸ್ಕೊಂಡು ಇವಾಗ ಕೇಳ್ತೈತೆ, ಹ್ಞೂ ನೀನು ಕಿಡ್ನಿ ದಾನ ಮಾಡಿದ್ಯಾ ಅಂತೇಳಿ ಈಗೆಲ್ಲ ಗೊತ್ತಾಗಿರೋದಕ್ಕೆ ಕೇಳ್ತಾ ಐತೆ. ಬಿಡತ್ತ, ಇವಾಗ ನನಗೆ ಗೊತ್ತಾತಲ್ಲ, ಒಂದಲ್ಲ ಒಂದಿನ ಗೊತ್ತಾಗಲೇಬೇಕಾಗಿತ್ತು. ಪಾಪ ಹೇಳಿರ್ಲಿಲ್ಲ ನಾವು. ಹ್ಞೂ ಬಿಡು, ವರ್ಷ ಮಾಡಿರೋದು ಒಳ್ಳೆ ಕೆಲಸ, ಅವಳಿಗೂ ಗೊತ್ತಾಗಲಿ. ಹ್ಞೂ ಇವತ್ತು ವರ್ಷ ಮಾಡಿರೋ ಒಳ್ಳೆ ಕೆಲಸ ಅವಳಿಗೂ ಗೊತ್ತಾದರೆ ಅವಳಿಗೂ ಇವಾಗ ವರ್ಷದ ಮೇಲೆ ಹ್ಞೂ ಒಂದು ಏನೋ ಒಳ್ಳೆ ಒಳ್ಳೆಯವನು, ನನಗೆ ಒಳ್ಳೇದು ಮಾಡ್ದ ಅನ್ನೋದೊಂದು ಅವಳಿಗೂ ಒಂದು ಏನೋ ಅವಳ ಮನಸ್ಸಾಗೆ ಅಭಿಪ್ರಾಯ ಅನ್ನೋದು ಬರುತ್ತೆ. ನಾವು ಹೇಳ್ಬೇಕು ಅಂತ ಇದ್ವಿ, ಆದರೆ ಒಂದು ಇನ್ನೂ ಸ್ವಲ್ಪ ನೀವು ಹುಷಾರಾಗಲಿ, ಹುಷಾರಾದ್ಮೇಲೆ ಹೇಳೋಣ ಅಂತ ಹೇಳಿ ನಾವು ಸುಮ್ಮನೆ ಆಗಿದ್ವಿ ಸುಗುಣ ಅತ್ತೆ. ನಾವು ಹೇಳ್ಬೇಕು ಅಂತಲೇ ಇದ್ದಿದ್ದು. ಒಬ್ಬರಾದರೂ ಹೇಳಲಿಲ್ಲಮ್ಮ ನನಗೆ ಈ ವಿಷಯನ. ನನಗೆ ಡೌಟ್ ಇತ್ತು, ಏನೋ ಆಗಿದೆ ಏನೋ ಆಗಿದೆ, ಇವ್ರು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ ಅಂತ ಹೇಳಿ ನನಗೇನೋ ಅನುಮಾನ ಇತ್ತು.
ಸರಿ ಬಿಡು ಸುಗುಣ, ಇವಾಗಾದರೂ ನಿನಗೆ ಈ ವಿಷಯ ಗೊತ್ತಾಯ್ತಲ್ಲ, ಇನ್ನೂ ಚೆನ್ನಾಗಿರೋ ಅಷ್ಟೇ. ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿರು.
ಸರಿ ಆಯ್ತಪ್ಪ. ಹ್ಞೂ ಏನು ಮಾಡ್ತೀಯ, ಈಗ ಎಲ್ಲರ ಬೆಲೆ ಗೊತ್ತಾಗ್ತೈತೆ. ನಿಜವಾಗ್ಲೂ ಯಾವಾಗಿನ ನೆನೆಸ್ಕೊಂಡ್ರೆ ನಾನೊಬ್ಳು ಮನುಷ್ಯ ಅನ್ನಿಸುತ್ತೆ. ಹ್ಞೂ ಬಿಡು, ಹೆಂಗೋ ಚೆನ್ನಾಗಿರು ವರ್ಷ, ಚೆನ್ನಾಗಿರು. ಹ್ಞೂ ನಾನು ನಿನಗೆ ಎರಡು ಸಹಾಯ ತಕ್ಕ ನೀನೇ ನನ್ನ ದೇವರು. ಹ್ಞೂ ಇವತ್ತು ನೀನು ನನ್ನ ನನಗಿಂತ ದೊಡ್ಡ ನೀನು ಸಹಾಯ ಮಾಡಿದೀಯ ಅಂತಂದರೆ ನಾನು ಇರೋವರೆಗೂ ನಾನು ನಿನ್ನಂತೂ ಮರೆಯೋದಿಲ್ಲ. ನಾನು ನಿನ್ನ ಇರೋವರೆಗೂ ವರ್ಷ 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 ಅಂತ ನಿನಗೆ ಕೈ ಮುಗಿತಾ ಇರ್ತೀನಿ. ತುಂಬ thanks,
ಅಯ್ಯೋ ಬೇಡ ಸುಗುಣ, ನನಗೆ ಕೈ ಮುಗಿಬೇಡ ಸಾಕು, ದೇವ್ರಿಗೆ ಕೈ ಮುಗಿ. ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಪ್ಪ ಅಂತೇಳಿ ದೇವ್ರಿಗೆ ಕೈ ಮುಗಿ ಸಾಕು. ನನಗೇನು ಕೈ ಮುಗಿಬೇಡ, ಒಟ್ಟಿನಲ್ಲಿ ಚೆನ್ನಾಗಿರು, ನೀನು ಚೆನ್ನಾಗಿದ್ರೆ ಸಾಕು. ಹ್ಞೂ ಆರೋಗ್ಯವಾಗಿ. ಈಗ ಕಾಯಿಲೆ ಅನ್ನೋದು ನೋಡೋಕ್ಕಾಗಲ್ಲ ಮನುಷ್ಯನಿಗೆ. ನಿನಗೆ ಯಾವ ರೀತಿ ಆಗಿತ್ತಂದರೆ ಮುಖ ಕೈ ಕಾಲು ಊದಿ ನಿಜವಾಗ್ಲೂ ನಮ್ಮ ಅಂಗಡಿ ಹತ್ರ ಬಂದು ಅವತ್ತು ಕಣ್ಣೀರು ಹಾಕ್ಬಿಟ್ಟಲ್ಲ, ನನಗೂ ಒಂಥರ ಬೇಜಾರಾಗ್ಬಿಡ್ತು, ಏನಾಗಿದೆ ಏನು ಎಲ್ಲ ತಿಳ್ಕೊಂಡು. ಅದಕ್ಕೆ ನಾನು ನಾನೇ ದಾನ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡಿದ್ದು.
ತುಂಬ thanks, ತುಂಬ thanks. ಕಾಲಿಗೆ ಬೀಳೋಕ್ಕಾಗ್ತಿಲ್ಲ, ಬಗ್ಗಕ್ಕಾಗಲ್ಲ. ಕಾಲಿಗೆ ಬೀಳೋಣ, ಕಾಲು ಹಿಡ್ಕೊಳ್ಳೋಣ ಅಂತಿದ್ದೆ, ಅದ್ರ ಬಗ್ಗೋದಕ್ಕಾಗೋದಿಲ್ಲ. ಇನ್ನು ಬಗ್ಗೋದೆಲ್ಲ ಮಾಡಬೇಡ್ರಿ, ಬಗ್ಗೋದು ಎದ್ದೇಳೋದು ಅಂತ ಹೇಳವ್ರೆ. ತುಂಬ thanks, ತುಂಬ thanks ವರ್ಷ, ತುಂಬ thanks.
ಸರಿ ಆಯಿತು ಬಿಡು ಸುಗುಣ, thanks ಹೇಳಿದೆಯಲ್ಲ ಸಾಕು. ಇನ್ನು ಚೆನ್ನಾಗಿರು ಎಲ್ಲರ ಜೊತೆ, ಮಿಕ್ಕಿ ಜೊತೆ ಎಲ್ಲರ ಜೊತೆ ಚೆನ್ನಾಗಿತ್ಕೊಂಡು ಹೋಗು. ಈಗ ಪ್ರೀತಿನೂ ಒಳ್ಳೆಯವಳು, ನಿನಗಿವತ್ತು ನೀನು ಚೆನ್ನಾಗಾಗೋದಕ್ಕೆ ಕಾರಣ ಆ ಹುಡುಗಿನೇ. ಆ ಹುಡುಗಿ ಇವತ್ತು ನಿನಗೆ ಎಷ್ಟು ಪರದಾಡ್ಕೊಂಡು ನಿನ್ನ ಇಲ್ಲ ಹಾಸ್ಪಿಟ್ಲಲ್ಲಾಗಲಿ ಎಲ್ಲೇ ಆಗಲಿ ನಿನ್ನ ಎಷ್ಟು ಜವಾಬ್ದಾರಿಯಿಂದ ನೋಡಿಕೊಂಡು ಎಷ್ಟು ಚೆನ್ನಾಗಿ ಎಲ್ಲೋದ್ರೂ ನೋಡ್ಕೊಂಡಿದ್ದಾಳೆ, ತುಂಬ ಒಳ್ಳೇದು ಮಾಡಿದ್ದಾಳೆ. ಅದಕ್ಕೋಸ್ಕರ ನಾವು ಹುಡುಗಿನ ನೀನು ಚೆನ್ನಾಗಿ ನೋಡ್ಕೋಬೇಕು. ಹ್ಞೂ ಆ ಹುಡುಗಿ ಕಷ್ಟದಾಗ ನೀನು ಭಾಗಿಯಾಗಬೇಕು. ಏನಾದರೂ ಹುಡುಗಿ ಕಷ್ಟ ಬಂದೈತೆ ಅಂತಂದರೆ ಇವತ್ತು ನಿಜವಾಗ್ಲೂ ತುಂಬ ಒಳ್ಳೇದು ಮಾಡಿದ್ದಾಳೆ ಆ ಹುಡುಗಿ ನಿನಗೆ. ಹ್ಞೂ ಆ ಹುಡುಗಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ.
ಹೌದು, ಗೊತ್ತಾಯಿತು ನನಗೆ ಪ್ರೀತಿ ಇರೋದಕ್ಕೆ ನಾನು ಚೆನ್ನಾಗಾಗಿರೋದು ಗೊತ್ತಾಯಿತು, ಅವಳಿರೋದಕ್ಕೇ ನಾನು ಚೆನ್ನಾಗಿರೋದು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ನನಗೆ ಕಿಡ್ನಿ ಕೊಟ್ಟಿರೋದು ವರ್ಷ ಅಂತ ಗೊತ್ತಾಗಿ ನನಗೊಂಥರ ಏನೋ ಮನಸ್ಸಲ್ಲಿ ಒಂದು ಅರ್ಧ ಪರ್ಸೆಂಟು ಇವತ್ತು ನನಗೆ ದುಃಖನೂ ಆಯಿತು, ಖುಷಿನೂ ಆಯಿತು, ಎಲ್ಲ ಒಟ್ಟಿಗೆ ಆಯಿತು. ಅದಕ್ಕೆ ಸ್ವಲ್ಪ ಅಳು ಬಂದಂಗಾಯಿತು. ನೋಡ್ತಾ ಇರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.